ಈ ಜನರಿಂದ, ಇವರು ಹೊಡಿತಿರೋ ಚಪ್ಪಾಳೆಯಿಂದ, ಇವರು ಹೊಡಿತಿರೋ ಶಿಳ್ಳೆಯಿಂದ ನಾವಿನ್ನೂ ಉಸಿರಾಡ್ತಾ ಇದ್ದೇವೆ ಕಲಾವಿದರಾಗಿ. ಕನ್ನಡ ಚಿತ್ರರಂಗ ಇನ್ನೂ ಉಸಿರಾಡ್ತಾ ಇದೆ. ಕನ್ನಡ ಸಿನಿಮಾಗಳು ಬರ್ತಾ ಇದಾವೆ. ಹೊಸ ಹೊಸ ಕನಸನ್ನ ಕಟ್ಕೊಂಡು ಇಲ್ಲಿಂದ ಎಷ್ಟೋ ಜನ ಪ್ರತಿಭೆಗಳು ಹೊಸ ಸಿನಿಮಾ ಮಾಡ್ತಾರೆ, ನಟರಾಗ್ತಾರೆ, ತಂತ್ರಜ್ಞರಾಗ್ತಾರೆ.
ಹೌದು.
ಒಳ್ಳೊಳ್ಳೆ ಸಿನಿಮಾ ಬಂದು ಇವಾಗ ಕನ್ನಡ ಸಿನಿಮಾ ಬರೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ಒಂದು ಮಾತುಕತೆ, ಒಂದು ಚರ್ಚೆಗೆ ಒಳಗಾಗುತ್ತೆ, ಇಡೀ ಪ್ರಪಂಚದಲ್ಲಿ ಒಂದು ಚರ್ಚೆಗೆ ಒಳಗಾಗುತ್ತೆ.
ಹೌದು.
ಅಪ್ಪು ಅವ್ರ ಸಿನಿಮಾ ಆಗಿರ್ಬೋದು, ಯಶ್ ಅವ್ರ ಸಿನಿಮಾ ಆಗಿರ್ಬೋದು, ಈ ತರ ದೊಡ್ಡ ದೊಡ್ಡ ಅದ್ಭುತವಾದ ಸಿನಿಮಾಗಳು ಬಂದಿದ್ದಾವೆ. So we should thank them. ನಿಮಗೆ ನಾವು ಉಸಿರು ಇರೋವರೆಗೂ, ಬಹುಶಃ ಉಸಿರು ಹೋದ್ಮೇಲೆ ಕೂಡ ನಿಮಗೆ ನಾವು ಧನ್ಯವಾದ ಹೇಳಬೇಕು. ಅಷ್ಟರ ಮಟ್ಟಕ್ಕೆ ಪ್ರೀತಿಯನ್ನ ಕೊಟ್ಟಿದ್ದಾರೆ ನೀವೆಲ್ಲ.
Thank you. ಈಗ ನೀವೇ ಆಪ್ಟ್ ಮಾಡ್ಕೊಳ್ಳಿ, ಡಾನ್ಸ್ ಮಾಡ್ತೀರಾ ಮೊದಲು, ಹಾಡು ಹೇಳ್ತೀರಾ?
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ, ಹಾಲಲ್ಲಿ ಕೆನೆಯಾಗಿ ನೀರಲ್ಲಿ ಮೀನಾಗಿ ಹಾಯಾಗಿರುವೆ ರಾಘವೇಂದ್ರ. ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಆ ಆ ಮುಳ್ಳಲ್ಲಾದರೂ ನೂಕು, ಕಲ್ಲಲ್ಲಾದರೂ ನೂಕು ರಾಘವೇಂದ್ರ. ಮುಳ್ಳಲ್ಲಿ ಮುಳ್ಳಾಗಿ ಕಲ್ಲಲ್ಲಿ ಕಲ್ಲಾಗಿ ಒಂದಾಗಿರುವೆ ರಾಘವೇಂದ್ರ. ಬಿಸಿಲಲ್ಲೇ ಒಣಗಿಸು, ನೆರಳಲ್ಲೇ ಮಲಗಿಸು ರಾಘವೇಂದ್ರ. ಬಿಸಿಲಲ್ಲಿ ಕೆಂಪಾಗಿ ನೆರಳಲ್ಲಿ ತಂಪಾಗಿ ನಗು ನಗುತ್ತಾ ಇರುವೆ ರಾಘವೇಂದ್ರ. ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ಅಬ್ಬಾ.